ನಮಸ್ತೆ, welcome to YOYO TV Kannada. Hindu ಧರ್ಮದಲ್ಲಿ ಪ್ರತಿಯೊಂದು ದಿನಕ್ಕೂ ಅದರದೇ ಆದ ವಿಶೇಷ ಮಹತ್ವವಿದೆ. ಅದರಲ್ಲೂ Mahalaya Amavasya ಅಂದ್ರೆ ಅದಕ್ಕೆ ಬೇರೆಯದೇ ಆದ ಸ್ಥಾನವಿದೆ. ಇದು ಒಂದು ಕೇವಲ ಅಮಾವಾಸ್ಯೆ ಮಾತ್ರ ಅಲ್ಲ, ಇದು ನಮ್ಮ ಪೂರ್ವಜರಿಗೆ ವಿದಾಯ ಹೇಳುವ ದಿನ ಮತ್ತು ಮಾತೃದೇವಿಯ ಆಗಮನವನ್ನ ಸೂಚಿಸುವ ದಿನ. ಈ ವರ್ಷದ Mahalaya Amavasya ಮಹತ್ವವೇನು, ಈ ದಿನದ ಆಚರಣೆಗಳು ಯಾವುವು ಅಂತ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹೌದು, Mahalaya Amavasya ಅಂದ್ರೆ ಅದು Pitra Paksha ದ ಕೊನೆಯ ದಿನ. ಈ ದಿನದಂದು ನಮ್ಮ ಪೂರ್ವಜರು ತಮ್ಮ ಲೋಕಕ್ಕೆ ಮರಳುತ್ತಾರೆ ಅಂತ ನಂಬಲಾಗಿದೆ. ಅದೇ ಸಮಯದಲ್ಲಿ ತಾಯಿ ದುರ್ಗಾದೇವಿಯು ಕೈಲಾಸ ಪರ್ವತವನ್ನು ಬಿಟ್ಟು ತನ್ನ ಇಡೀ ಕುಟುಂಬದೊಂದಿಗೆ ಭೂಮಿಗೆ ಬರ್ತಾಳೆ. ಹಾಗಾಗಿ ಈ ಒಂದು ದಿನ ಎರಡು ಮಹತ್ವಪೂರ್ಣ ಘಟನೆಗಳ ಸಂಗಮ ಎನ್ನಲಾಗುತ್ತೆ. Mahalaya Amavasya ಎಂದು ಪೂರ್ವಜರಿಗೆ ಗೌರವ ಸಲ್ಲಿಸುವುದು ತುಂಬಾನೇ ಮುಖ್ಯ. ಈ ದಿನದಂದು ಪಿತೃ ತರ್ಪಣ ಮತ್ತು ಪಿಂಡದಾನ ಮಾಡಲಾಗುತ್ತೆ. ಇದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ನಂಬಲಾಗಿದೆ. ಈ ದಿನ ಮಾಡುವ ದಾನ ಮತ್ತು ಒಳ್ಳೆಯ ಕಾರ್ಯಗಳ ಫಲವು ನೂರಾರು ಪಟ್ಟು ಹೆಚ್ಚಾಗಿ ಸಿಗುತ್ತೆ. ಹಾಗೆ ಈ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಪೂರ್ವಜರಿಗೆ ಪ್ರಾರ್ಥನೆ ಸಲ್ಲಿಸುವುದು ಕೂಡ ಒಂದು ಪವಿತ್ರ ಕಾರ್ಯ. ಇದರಿಂದ ಪಿತೃಗಳ ಆಶೀರ್ವಾದ ಸಿಗುತ್ತೆ. ಹಾಗೆ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತೆ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಈ ದಿನ ನಮ್ಮ ಆತ್ಮವನ್ನ ಶುದ್ಧೀಕರಿಸುವ ಮತ್ತು ಮೋಕ್ಷವನ್ನ ಪಡೆಯುವ ಮಾರ್ಗ ಅಂತ ಕೂಡ ನಂಬಿದೆ. ಇನ್ನು Mahalaya Amavasya ಆದ ಕೂಡಲೇ ನವರಾತ್ರಿ ಪ್ರಾರಂಭವಾಗುತ್ತೆ. ಈ ವರ್ಷ ನವರಾತ್ರಿ ಸೆಪ್ಟೆಂಬರ್ 22ರ ಸೋಮವಾರದಿಂದ ಶುರುವಾಗಲಿದೆ. ಹಾಗಾಗಿ ಈ ದಿನವು ಪೂರ್ವಜರಿಗೆ ವಿದಾಯ ಹೇಳುವ ಮತ್ತು ಮಾತೃದೇವಿಯನ್ನ ಸ್ವಾಗತಿಸುವ ಒಂದು ಸೇತುವೆಯಾಗಿ ಕೆಲಸ ಮಾಡುತ್ತದೆ. ಇದೇ ಕಾರಣಕ್ಕೆ ಧಾರ್ಮಿಕವಾಗಿ ಈ ದಿನ ಇನ್ನಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಒಟ್ಟಿನಲ್ಲಿ Mahalaya Amavasya ಕೇವಲ ಒಂದು ಧಾರ್ಮಿಕ ವಿಧಿ ಅಲ್ಲ, ಇದು ನಮ್ಮ ಪೂರ್ವಜರ ಮೇಲಿರುವ ನಮ್ಮ ಗೌರವ ಮತ್ತು ಹೊಸ ಆರಂಭವನ್ನ ಸ್ವಾಗತಿಸುವ ಒಂದು ಶುಭ ಸಂಕೇತ. ನಮ್ಮ ಸಂಸ್ಕೃತಿಯ ಈ ವಿಶೇಷ ದಿನದಂದು ಎಲ್ಲರೂ ಪೂರ್ವಜರ ಆಶೀರ್ವಾದ ಪಡೆದು ಸಂತೋಷದಿಂದಿರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.